ನೂರಾರು ಪ್ರೀತಿ ಮಾತು, ನೂರಾರು ಸಾರಿ ಆಡಿದೆ.
ಬಾಗುಕೆ ಆನ ಪಡೆ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome back to my YouTube channel AnchorSide Stories ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. I hope ನೀವೆಲ್ಲರೂ ಕೂಡ ಫಿಟ್ ಆ್ಯಂಡ್ ಫೈನ್ ಆಗಿದ್ದೀರಾ ಅಂತ. ಸೊ ಇವತ್ತಿನ ಈವ್ನಿಂಗ್ ಮಾರ್ನಿಂಗಿಂದ ನಾನು ವ್ಲಾಗ್ ಏನು ಸ್ಟಾರ್ಟ್ ಮಾಡಿರಲಿಲ್ಲ, ಯಾಕಂತ ಹೇಳಿದ್ರೆ ಅರ್ಲಿ ಮಾರ್ನಿಂಗ್ ಬಂದಿದ್ದು. ಸೊ ತುಂಬ ಟಯರ್ಡ್ ಆಗಿತ್ತು, ಮನೇಲಿ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದು ಪೆಂಡೋಲಿಗೆ ಬಂದುಬಿಟ್ಟು ಇವತ್ತಿನ ಈವೆಂಟಿಂದ ಏನೇನು ಸ್ವಲ್ಪ ಪ್ರಿಪರೇಷನ್ ಇತ್ತು ಅದೆಲ್ಲರೂ ಕೂಡ ಪ್ರಿಪ್ರೇಷನ್ ಮಾಡಿದ್ವಿ. ಹುಡುಗರು ಎಲ್ಲರೂ ಕೂಡ ಸೇರಿ ಪ್ರಿಪ್ರೇಷನ್ ಮಾಡಿದ್ವಿ.
ಅಚ್ಚಾ.
ಆ್ಯಂಡ್ ಇವಾಗ ಇನ್ನೇನು 1 ಅವರಲ್ಲಿ ಈವೆಂಟ್ ಸ್ಟಾರ್ಟ್ ಆಗ್ತದೆ.
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಇವತ್ತಂತೂ ಫುಲ್ ಮಜಾ ಮಸ್ತಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲಿ ನಾನೇ ಇವತ್ತು ಹೋಸ್ಟ್ ಮಾಡ್ತಾ ಇರೋದು, 3 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಸೊ ಈವೆಂಟ್ ತುಂಬ ಸಕ್ಸಸ್ಫುಲ್ ಆಗ್ತಾದೆ. ಈ ವರ್ಷನೂ ಕೂಡ ಆ ಗಣೇಶನ ಆಶೀರ್ವಾದದಿಂದ ಇನ್ನೂ ಕೂಡ ಸೂಪರ್ ಡೂಪರ್ ಸಕ್ಸಸ್ಫುಲ್ ಆಗಲಿ ಅಂತ ಆಶಿಸ್ತಾ ಇದ್ದೀವಿ. ಸೊ ಗೇಮ್ಸ್ಗಳೆಲ್ಲ ತುಂಬಾ ತುಂಬ ಫನ್ನಿ ಆಗಿದೆ. ಹುಡುಗರು ಎಲ್ಲರೂ ಕೂಡ ಫುಲ್ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀವಿ. ಆಡಿಯನ್ಸ್ ಮಾತ್ರ ಮಸ್ಟ್ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಆಗ್ತಾರೆ.
ನೈಸ್.
I hope so. ಎಲ್ಲದೂ ಕೂಡ ಗ್ಲಿಮ್ಸ್ ಅನ್ನ ನಿಮಗೆ ತೋರಿಸ್ತೀವಿ. ಅಲ್ಲಿ ತನಕ ಸ್ಟೇ ಇನ್ ಇದು ವಿಡಿಯೋ.
ವ್ಲಾಗಿಗೆ
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ವ್ಲಾಗ್ ಅಲ್ಲಿ ಕ್ಯಾಪ್ಚರ್ ಆಯ್ತು ಉಂಟು ನಿಮಗೆ.
ಉದಯ ಚಂದ್ರ.
ಹೇಳ್ರಿ.
ಅದು ನಿನ್ನೆ ವಿಡಿಯೋ ನೋಡಿದ್ನಲ್ಲ ಒಂದು.
ಇನ್ನು ನಮ್ಮ ಶಾಲೆಯಲ್ಲಿ ನೃತ್ಯ ಪ್ರದರ್ಶನ ಮಾಡಿ.
मजा आया।
ರಾಘು ಅವರೇ, ದಯವಿಟ್ಟು ಎಲ್ಲಿದ್ರು ನಿಮ್ಮ ಸ್ಟೇಜ್ ಮೇಲೆ ನಿಮ್ಮ ಅದನ್ನು ನಿಮ್ಮ ಸ್ಟೇಜ್ ಬಿಸಿ ಮಾಡಿಸಿದ್ದೀಗ.
ಪ್ರಸಾದ ಮಾಡಬೇಕು.
ಕುಟ್ಟಿ.
यार तू तो
ಬೇಂಕಲೋಡ ಹೇ.
बाग के आना पड़ेगा.
No comments, no comments.
ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಅನಿಸಿಕೆ?
ಅನಿಸಿಕೆ ಏನಿಲ್ಲ, ಭಾಳ ಚೆನ್ನಾಗಾಗತ್ತೆ, ಎಲ್ಲರೂ ಬನ್ನಿ ಅಷ್ಟೇ.
ಗಿಫ್ಟ್ ಏನಾದ್ರು ಕೊಟ್ರ ಮಕ್ಕಳಿಗೆ?
ಭಾಳ ಗಿಫ್ಟ್ ಕೊಟ್ಟಿನಿ, ಇಲ್ಲಿ ಇಡಕ್ ಜಾಗ ಇಲ್ಲ ಅಷ್ಟೇ.
ಏನ್ ಕೊಟ್ರಿ? ಏನ್ ಕೊಟ್ರಿ?
ಯಾಕೆ ಆ ಥರ ಮಾಡ್ತಿದ್ಯಾ? ಈ ಪಿಸಾಂಟ್ಗಳು ಮಾಡೋ ಥರ ಮಾಡೋದು.
ಏನ್ ಕೊಟ್ರಿ? ಏನ್ ಕೊಟ್ರಿ ಹೇಳಿ, ಏನ್ ಕೊಟ್ರಿ?
ಅದು ಕೊಟ್ಟೆ, ಇದು ಕೊಟ್ಟೆ, ಕೊಡ್ಬೇಕಾಗಿರೋದೆಲ್ಲ ಕೊಟ್ಟೆ.
ಮುಚ್ಕೊಂಡು ಓಡಾಡೋಕ್ ಪೋಲ ತಿಕ್ಕ ಮುಚ್ಕೊಂಡ್ ಮನೇಲಿರೋ ನಡಕ ಬಾ.
ಅಷ್ಟೇ.
ಓಕೆ, ಯಾರು ಮಾಡಿದ್ದು? ಏ ಸವಾಶ್, ಒಂದು ಮಾಡು.
ಬರೀ ಇಂಥದೆಯಾ?
ಮುಂದೆ ಬರ್ತಿಲ್ಲ ಬಾಲದು. ಓಕೆನಾ? ಅದು ಬಾಕ್ಸ್ ಅಲ್ಲಿ ಇದೆ. ಆ ಬಾಕ್ಸ್ ಅಲ್ಲಿರೋ ಬಾಲ್ ಅನ್ನ ಯಾರು ಬೇಗ ಖಾಲಿ ಮಾಡ್ತಾರೆ ಅಂತ ನೋಡ್ಬೇಕು ಇವಾಗ. ಓಕೆನಾ? ಸೊ ಇವಾಗ ಸ್ಟಾರ್ಟ್ ಆಗುತ್ತೆ. On the count 3, 2, 1 and go. Come on. Yes, come on. Come on, come on. ಇಲ್ಲ ಇಲ್ಲ, ಮಾಡ್ಬೇಕು, ಜಂಪ್ ಮಾಡ್ಬೇಕು, ಖಾಲಿ ಮಾಡ್ಬೇಕು. ಇಲ್ಲ ಇಲ್ಲ, ಇದೆ ಇದೆ ಇದೆ, ಕೈ ಮುಟ್ಟಾಗಿಲ್ಲ. Come on, ಬೇಗ. Yes Akash, come on. Yes Akash ಖಾಲಿ ಆಯ್ತು. ಬೇಗ ಬೇಗ, ಕೈ ಮುಟ್ಟಾಗಿಲ್ಲ, ಬೇಗ. ಸೊ ಫಸ್ಟ್ ಪ್ರೈಸ್ 999 ಅಕ್ಕಿ, 1 ಲೀಟರ್ ಎಣ್ಣೆ, 1 ಕೆಜಿ ಸಕ್ಕರೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಂತ ಮಾಡುತ್ತೆ ಮನೆ ತಗೊಂಡೋಗಿ? ಸೊ ದೇವರಾಜ್ ಅವರಿಗೆ ಒಂದ್ಸರಿ ಜೋರದ ಚಪ್ಪಾಳೆ ಬರಲಿ ಗೈಸ್. ಕಮ್ ಆನ್ ತಗೊಳ್ಳೋ. ಹಾ, ಆ ಸಿನಿಮಾದ ಹೆಸರನ್ನ ನೀವು ಹೇಳ್ಬೇಕು. ಆಡಿಯನ್ಸ್ ಕೆಳಗಡೆ ಕೂತಿರೋರು ರೆಡಿ ಇದ್ದೀರಾ? ಹಿಂದ್ಗಡೆ ಇರೋರು, ನಾನು ಯಾರು ಬೇಗ ಕೈ ಎತ್ತೀರೋ ನಾನು ನೋಡ್ತಾ ಇರ್ತೀನಿ. ಯಾರು ಫಸ್ಟ್ ಕೈ ಎತ್ತೀರೋ ಅವರಿಗೆ ನಾನು ಚಾನ್ಸ್ ಅನ್ನ ಕೊಡ್ತೀನಿ. So first photo on the screen. Yes, ಯಾರು? ಮಂಜುಳಾ ಅವರು ಫಸ್ಟ್ ಕೈ ಎತ್ತಿದ್ದಾರೆ. ಏನ್ ಹೆಸರು? ಏನು?
ಪೈಲ್ವಾನ್.
ಕೈ ಎತ್ತಿ. ಓಕೆ, ಸ್ವಲ್ಪ ಬ್ಯಾಕ್ ಹೋಗೋಣ. ಪಾಪ ಗೇಮಿಗಂತೂ ಬರ್ತಾ ಇಲ್ಲ, ಎಲ್ಲಿಗಾದ್ರೂ ಯಾರಿಗಾದ್ರು ಕೇಳೋಣ. ಎಸ್, ಹೇಳಿ ಮೇಡಮ್.
Triple ride.
Triple ride ಯಾವತ್ತು ಹೋಗಿದ್ದೀರಾ ನಿಮ್ಮ ಹಸ್ಬೆಂಡ್ ಜೊತೆಗೆ? ನಾಚಿಕೆ ನೋಡಿ ಅಲ್ಲಿ. Yes, right answer, triple riding. ಹೇಳಿ.
ನೂರಾರು ಪ್ರೀತಿ ಮಾತು ನೂರಾರು ಸಾರಿ ಆಡಿ.
The right answer. Congratulations. ರಂಗಲಿ ಅವರ ಕಡೆಯಿಂದ ಅವರಿಗೆ ಬಹುಮಾನವನ್ನು ನೀಡ್ತಾ ಇದೀವಿ. ಜೋರದ ಚಪ್ಪಾಳೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಆಫ್ ಮಾಡಿ, ಆಫ್ ಮಾಡಿ, ಸ್ಟಾಪ್ ಸ್ಟಾಪ್ ಸ್ಟಾಪ್. ನಾನು ಅಲ್ಲಿಂದ ಇಲ್ಲಿ ತನಕ ಬರಬೇಕು. ಓಕೆ, ಪರವಾಗಿಲ್ಲ, ಹೇಳಿ.
ಸೂರ್ಯ ಕಣ್ಣು ಹೊಡೆದ, ಕೈಲಿ ರೋಜಾ ಹಿಡ್ದ.
ಅಣ್ಣೋಣ ಎಲ್ಲಿದ್ದಾರೆ? ಇದಾರೆ ಅಣ್ಣೋಣ ಇದ್ದಾರೆ ಇಲ್ಲಿ? ಇನ್ನೊಂದ್ಸತಿ ಹೇಳಿ ಅಲ್ಲ, ಇನ್ನು ಮನೆಗೆ ಹೋಗಿ ಹೇಳ್ತೀರಾ? ಓಕೆ, ಸೊ ರೈಟ್ ಸಾಂಗ್ ಹೇಳ್ಸಿ ಅವ್ರಿಗೆ ಕೊಡ್ತೀನಿ. ಸಾಂಗ್ ಲೈನ್ ಹೇಳ್ಬೇಕು, ಕಮಾನ್ ಬೇಗ.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗನೆ ಕಂಡಿದೆ.
ಎಸ್, ಜೋರ ಸಾಂಗ್ ಹೇಳಿ, ಯಾವುದು? ಕಮಾನ್ ಪವನ, ಆಗುತ್ತೆ ಆಗುತ್ತೆ, ಕಮಾನ್. ಹರ್ಷ, ನಿನ್ನ ಹತ್ರ ಈ ತರ ಎಲ್ಲ ಸ್ಕಿಲ್ ಇದೆ ಅಂತ ಗೊತ್ತಿರಲಿಲ್ಲ ನಮಗೆ. ಕಮಾನ್ ಅಲ್ಲೇ, ಕಮಾನ. ಇಲ್ಲ ಇಲ್ಲ, ಫುಲ್ ಬರ್ಬೇಕು ಮೇಲೆ. ಯಶು, ಮುಂದೆ ಮುಂದೆ ಬಾ ಇಲ್ಲಿ, ಮುಂದೆ ಮುಂದೆ. ಎಸ್, ಕಮಾನ್, ಹಾಕೋ ಕೈ ತೆಗೀರಿ. ಹಾ, ಕಮಾನ್, ಬೇಗ ಬೇಗ ಬೇಗ, ಮೇಲೆ ಬರ್ಬೇಕು, ಮೇಲೆ ಬರುತ್ತೆ ಬರುತ್ತೆ ಬರುತ್ತೆ. ಕೂತ್ಕೋ ಕೂತ್ಕೋ, ತಿಕ್ಕು ಹಿಂಗೆ.
ಈ ಕಣ್ಣಲ್ಲಿ ನೋಡಕ್ಕಾಗಲ್ಲ, ಯಾವ್ದಾದ್ರು ಬಾವಿ ಗಿವಿ ಇದ್ರೆ ತೋರ್ಸ್ಬಿಡು.
ಕಮಾನ್ ಯಶು, ಆಗತ್ತೆ ಆಗತ್ತೆ, last full. Yes yes boys, come on. Yashu, ಇನ್ನೊಂದು ಸ್ವಲ್ಪ ಇದೆ, ಯಾವ್ದಾದ್ರು ಸಪೋರ್ಟ್ ತಗೋ. ಇಲ್ಲಿ ಇಲ್ಲಿ ಈ ಸ್ಟೆಪ್ ಮೇಲೆ ಬಂದ್ರೆ ಕರೆಕ್ಟ್ ಆಗುತ್ತೆ ನೋಡು, ಸ್ಟೆಪ್ ಮೇಲೆ. Come on, come on. Yes yes yes, come on, ಬೇಗ ಬೇಗ ನೀವು. Yes, super. Okay, stop ಮಾಡಿ.
249.
249. ಬರ್ಬೇಕು guys, come on. Yes, congratulations once again. ಇವತ್ತಿನ ಲಕ್ಕಿ ಡ್ರಾ ಕೂಪನ್ ನ ವಿನ್ನರ್ ಆಗಿರ್ತಾರೆ. ಅವರಿಗೆ ಸಿಗ್ತಾ ಇದೆ LED TV. ಇದರ ಪ್ರಾಯೋಜಕರು ಚಿರಾಗ್ ಹೋಮ್ಸ್ ಹಾಗೆ ವಿನಾಯಕಣ್ಣ ಅವರು. ಜೋರಾದ ಚಪ್ಪಾಳೆ ಅವರಿಗೂ ಕೂಡ ನೀಡಬೇಕು ಅಂತ ಕೇಳ್ಕೊತಾ ಇದೀವಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.